ಕೊಡ್ಲಿಲ್ಲ. ಆ ಗಾಡಿ ನಂಬರ್ ಮಾತ್ರ ನಂಬರ್ ಮಾತ್ರ ಬರೋದು.
ಹಾ ಅಲ್ಲ ನೋಡ್ರಿ, ಮಕ್ಕಳಿಗೆ ಬಸ್ಸಲ್ಲಿ ಹತ್ತದ ಮೇಲೆ ಅವ್ರಿಗೆ ಅವಮಾನ ಮಾಡೋದಾಗ್ಲಿ ಮತ್ತೊಮ್ಮೆ ನೋಡ್ರಿ, ಸಾವಿರಾರು ವಿದ್ಯಾರ್ಥಿಗಳು ಪಾಸ್ ಕೊಟ್ಟಿದ್ದಕ್ಕೆ ಸಂಸ್ಥೆ ನಡೀತಾ ಇದೆ ಆಯ್ತಾ. ಅದು ವಿದ್ಯಾರ್ಥಿಗಳನ್ನ ಪುಕ್ಕಟ್ಟೆ ಯಾರೂ ಬಂದ್ಕೊಂಡಿಲ್ಲಿ ನಮ್ಗೆ ಫ್ರೀ ಆಗಿ ಕೊಡ್ರಿ ಮತ್ತೊಂದ್ ಮಾಡ್ರಿ ಅಂತ ಯಾರೂ ಹೇಳಿಲ್ಲ.
ಈ ಕಡೆ ಈ ಕಡೆ ತಮ್ಮ
ಎಲ್ಲಾ ಪಾಸಿನ ಅಮೌಂಟ್ ತುಂಬೇ ಬಸ್ ಹತ್ತ ಮಾಡೋದು ಮತ್ತೊಂದ್ ಮಾಡೋದು ಯಾಕೆ ಮಾಡ್ತಾರೆ ಕಂಡಕ್ಟರ್ ಡ್ರೈವರ್ಗಳು? ನೀವು ಬೇರೆ ಬಸ್ ಹತ್ರ ಏನ್ಲಿಕ್ಕೆ?
ಅಂತ ಅಂಥವ್ರ ಮೇಲೆ ಆಕ್ಷನ್ ತಗೊಳ್ತೇವೆ ಬಿಡಿ.
ಹಾ, ಅದನ್ನ
ಅಂಥವ್ರ ಮೇಲೆ ನಾವು
ಇವ್ರ ಒಂದು ಇವ್ರ ಒಂದು ನೀವು ಎಲ್ಲ ಕಂಡಕ್ಟರ್ ಡ್ರೈವರ್ಗಳು ಹೇಳ್ಬೇಕು ನೋಡಪ್ಪ.
ಯಾಕೆ ಮಾಡ್ತಾರ್ರಿ?
ನೋಟಿಸ್ ಜಾರಿ ಮಾಡ್ತೀವಿ ಸರ್. ಈಗ
ನೋಡಿ ಅಲ್ಲ, ಜಾರಿ ಮಾಡ್ಲಿಕ್ಕೆಲ್ಲ ನೀವು ಮಾಡಿ ಬಿಡಿ, ಮಕ್ಕಳಿಗೆ ಇಲ್ಲಿ ನಿಲ್ಸ್ಬೇಕು ಕಷ್ಟ, ತೊಂದರೆ ಆಗ್ತಾವ ಹೇಳ್ಬಿಡಿ.
ಹಾ,
ನೀವು ನಿಮಗೆ ಯಾವ ರೂಟಲ್ಲಿ ಬರ್ತಾವಲ್ಲ ಸಿಟಿ ಕಡೆಯಿಂದ ಆ ಬಸ್ ಪ್ರತಿ ಅವ್ರ ಹತ್ತಲು ಬಿಡಿ, ಅವ್ರ ಜವಾಬ್ದಾರಿ. ನಿಮ್ದೇನು ನಿಲ್ಸೋ ನಿಮ್ಮ ಜವಾಬ್ದಾರಿ. ರಶ್ ರಶ್ ಇದ್ ಬಿಡು, ಅವ್ನು ಹೇಳ್ಬೇಕು ನಿಮ್ಮ ಡ್ರೈವರಿಗೆ ಬಿಡೋದ.
ನಿನ್ನೆ ಡಿ ಟಿ ಸಾಹೇಬ್ರು ಹಾಂ ಡಿ ಟಿ ಸಾಹೇಬ್ರು ಹೇಳಿದ್ದಾರೆ,
ಹಾಂ ಹಾಂ
ನಿನ್ನೆ ಸ್ಟೇಷನ್ ಹತ್ರನೂ ಹುಡುಗರಿಗೆ ಹೇಳಿದಾರೆ ಸರ್, ಅವ್ರು ಅಲ್ಲಿ ನಿಲ್ತಾರೆ, ಎಲ್ಲರೂ ನಿಲ್ಲಿರಿ, ಅವ್ರು ಸ್ಟಾಪ್ ಅಲ್ಲಿ ನಿಂತು ಕೈ ಮಾಡ್ತಾರೆ, ಸ್ಟಾಪ್ ಅಲ್ದಿದ್ದಲ್ಲಿ ನೀವು ನಿಲ್ಸ್ಬೇಡ್ರಿ, ಇಲ್ಲಿ ಯಾಕೆ ನಿಲ್ಸೋದಿಲ್ಲ ನೀವು?
ಇಲ್ಲ ಇಲ್ಲೇ ಇಲ್ಲೇ ಇದೆ ಇದೇ ಸಾಬ
ಅದನ್ನ ಉಡಾಪೆ ಮಾತು ನೀವ್ ಯಾಕೆ ಆಡ್ತೀರಿ? ಅವ್ರು ಎಲ್ಲಾರು ನಿಂತ್ಕೊಂಡು ಹೋಗ್ಲಿ, ಅವ್ರು ಬಸ್ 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 ನಿಲ್ಸೋ ಜಾಗದಲ್ಲಿ ನೀವು ನಿಲ್ಸ್ರಿ. ಅವ್ರು ಅಲ್ಲಿ ನಿಂತಿದ್ದಾರೆ ಇಲ್ಲಿ ನಿಂತಿರೋದು ನೀವು ನಿಲ್ಸೋದು ಬೇಡ. ಪಾಲಿಟೆಕ್ನಿಕಲ್ ಕಾಲೇಜ್ ಎದುರಿಗೆ ಸ್ಟಾಪ್ ಇದೆ, ಅಲ್ಲಿ ನಿಲ್ಸ್ರಿ ಆಯ್ತಾ.
ಇವ್ರ
ಅವ್ರು ಎಲ್ಲಾರು ನಿಂತ್ಕೊಂಡಿರ್ಲಿ, ಅಂಗಡಿ ಮುಂದಾರು ಇರ್ಲಿ, ಪಾರ್ಕಲ್ಲಿ ಇರ್ಲಿ, ಅದು ಅದು ನಿಮ್ಗೆ ಸಂಬಂಧ ಇಲ್ಲ ಆಗಿನ ವಿಷಯ.
ಏ ಅದು ಸಂಬಂಧ ಇಲ್ಲ. ಈ ಇದೇ ಜಾಗ ಜಾಗ ನಿಲ್ಸಿಬಿಡುತ್ತೆ
ಜಾಗದಲ್ಲಿ ನಿಲ್ಸಿ ಬಸ್ ಸ್ಟ್ಯಾಂಡಿಗೆ ಬಿಡ್ಲಿಕ್ಕೇನು? ಇಲ್ಲಿಂದ ಹೋಗೋ ವಿದ್ಯಾರ್ಥಿಗಳು ಅಲ್ಲಿ ಹಳ್ಳಿಗೆ ನಡ್ಕೊಂಡು ಹೋಗ್ತಾ ಇದಾರೆ, ಅದನ್ನ ವಿಡಿಯೋ ಮಾಡಿ ಕಳಿಸ್ತಾ ಇದಾರೆ, ಗೊತ್ತಾಯ್ತಾ? ಈಗ ಒಂದು ವಿದ್ಯಾರ್ಥಿ ಇಲ್ಲಿಂದ ಆರು ಗಂಟೆಗೆ ಹೋದ ಅಂದ್ರೆ ಅವನಿಗೆ ಅಲ್ಲಿ ಆರೂವರೆ ಬಸ್ ಇತ್ತಂದ್ರೆ ಇಲ್ಲಿ ಬಸ್ ನಿಲ್ಸಿಲ್ಲ ಅಂದ್ರೆ ಅವ್ನು ಮನೆ ಹೋಗ್ಲಿಕ್ಕೆ ಏನ್ ಮಾಡ್ಬೇಕು? ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು. ಯಾರು ದುಡ್ಡು ಕೊಡ್ತಾರೆ ಅದಕ್ಕೆ?
ಗೌರ್ಮೆಂಟ್ ಬಸ್ ಸವಲತ್ತು ಕೊಟ್ಟಿದೆ, ಅದು ನಿಲ್ಲಿಸ್ಬಾರ್ದು, ನಿಲ್ಲಿಸಬೇಕು,
ಹಾ, ಅದ್ರ ಸಲುವಾಗಿ ಹಾ
ಅಲ್ಲ
ನಿಲ್ಲಿಸಬೇಕು. ಅದು
ಇವ್ರು ಕಂಟ್ರೋಲರಿಗೆ ಹೋದ್ರೆ ಇಲ್ಲೇ ಒಂದ್
ಇವ್ರೆ
ಮಾಡಿದ್ದು ಸರಿ ಇದೆ.
ನಿಮಿಷ ತಡ್ರಿ, ಇವ್ರಿಗೆ ಇಲ್ಲೇ ಹೇಳ್ತಾರೆ ನಾನೇನು ಮಾಡ್ಲಿಕ್ಕೆ ಹೇಳ್ತಾರೆ. ಇವ್ರ ಮಾಡ್ಲಿಕ್ಕೆ ಆಗಿದ್ರೆ ಆ ಜಾಗದ ಮೇಲೆ ಹಾಕ್ಬಿಟ್ಟಿದ್ದಾರೆ. ಬಹಳ ಜನರಿಗೆ ಕೆಲಸ ಇಲ್ಲದೆ ಇದಾರೆ, ಗೊತ್ತಾಯ್ತಾ? ಉಡಾಪೆ ಮಾತಾಡೋದು ಬೇಡ, ನಾ ಮುಂದೆ ಕಳಿಸ್ತೀನಿ, ಅದನ್ನ ಮುಂದೆ ನೋಡುವ ಅನ್ನೋದು ನೀವು ಹೇಳ್ಬೇಕು.
ಹೌದು, ಅಷ್ಟೇ ನಾವು ಹೇಳೋದು,
ಅದನ್ನ ಬಿಟ್ಟು ಡಿಪೋ ಹೋಗಿ ಕೇಳೋದ್ ನೀವ್ ಹೆಂಗ್ ಹೇಳ್ತೀರಿ?
ಹೇಳೋದು ಅಷ್ಟೇ. ನಮ್ಗಂದ್ರೆ ನಮ್ಮ ಹತ್ರ ಬಂದು ಕೇಳಿದ್ರೆ ನಾವು ಏನು ಕೊಡ್ಲಕ್ಕೆ ಏನಿತ್ತು?
ನೀವು ಫೋನ್ ಮಾಡಿ ಕೇಳ್ಬೇಕು ಸರ್, ಹಿಂಗ್ ಸಮಸ್ಯೆ ಆಗ್ತದೆ, ಫೋನ್ ಯಾಕೆ ಎತ್ತಲ್ಲ ನೀವು?
ನಾವು ಫೋನ್ ಮಾಡಿ ಹೇಳ್ತೀವಿ, ಹೇಳ್ತೇವೆ
ಹಾ ಸರ್ ನೋಡ್ರಿ, ಇದು
ಅವರು ಗಂಭೀರ
ಪ್ರತಿ ಸಲನೂ.
ನಿಮ್ ಫಾಲ್ಟ್ ಆಗಿಲ್ವ ಈಗ? ಅವ್ರು ಹೇಳ್ತಾ ಇದ್ರು.
ಗಂಭೀರವಾಗಿ ಅವ್ರು ತಗೊಂಡಿರ್ಲಿಲ್ಲ.
ಹಾ
ಈಗ ಈಗ
ಸಂಜೆ ಒಂದು ಒಂದು ಸರ್ ಸರ್ ಸಂಜೆಯವರ ಈಗ ಅವರೆಲ್ಲ ವಿದ್ಯಾರ್ಥಿಗೆ ತಲುಪಿಸಿ ಆಗಿದೆ. ನಾವು ನಿಮ್ಮ ನೀವು ಇವತ್ತ ನಿಮ್ಮ ಯಾರು ಈ ರೂಟ್ ಡ್ರೈವರ್ ಕಂಡಕ್ಟರ್ ಇರ್ತಾರ ಅವ್ರು ಕ್ಲಿಯರ್ ಆಗಿಬಿಡಿ. ನಾಳೆ ಏನಾದ್ರು ಅದಕ್ಕೆ ನೀವು ಹೊಣೆಗಾರಬೇಕು.
ಅವರಿಗೆ ಮೆಮೊ ಇಶ್ಯೂ ಮಾಡುವಂತ ಕಾರ್ಯಕ್ರಮ
ಹಾ
ಹಾಂ, ನಾಳೆ ಬಸ್
ಬರ್ತದೆ ಈಗ.
ಬಸ್ಸಲ್ಲಿ ಹುಡುಗರು ಜೊತಾಡ್ಕೊಂತ ಬರ್ತಾರೆ ಸರ್, ನಾವು ನೋಡ್ತಾ ಇದ್ದೇವೆ ಆಯ್ತಾ. ಇಲ್ಲಿ ಒಂದು ಬಸ್ ಬಿಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿಂದ ಯಾವ್ದಾದ್ರು ಸಮಾವೇಶ ಇದ್ರೆ ನೀವು ಪಟಕ್ಕನೆ ಬಸ್ ಹತ್ತು ಇಪ್ಪತ್ತು ಬಸ್ ಅಡ್ಜಸ್ಟ್ ಮಾಡಿ ಪೇಪರ್ ಹಾಕ್ಸ್ತೀರ ಅದನ್ನ. ಅದನ್ನ ನಾವು ನೋಡಿದ್ವಿ. ಅಂದ್ರೆ ವಿದ್ಯಾರ್ಥಿಗಳಿಗೆ ಬಸ್ ಬಿಡ್ಲಿಕ್ಕೆ ನಿಮ್ಗೆ ಆಗುದಿಲ್ಲ. ಹಾ, ಸಮಾವೇಶಕ್ಕೆ ಎಪ್ಪತ್ತು ಬಸ್ ಮಾಡಿದ್ರು ಇಂಥವ್ರು, ಇಂಥವ್ರು ಅರವತ್ತು ಬಸ್ ಕೊಟ್ರು.
ಡಿ ಟಿ ಸಾಹೇಬ್ರು ನಿನ್ನೆ ಬಂದಿದ್ದಾರೆ. ಅಲ್ಲಲ್ಲ, ಹೊಸ ಹೊಸ ಡಿ ಟಿ ಸಾಹೇಬ್ರು ನಿನ್ನೆನೇ ಬಂದಿದ್ದಾರೆ, ಬಂದಿದ್ದಾರೆ.
ಹಾ, ಬರ್ಲಿ ಜಾಗಕ್ಕೆ.
ಇವ್ರು ಫೋನ್ ಮಾಡಿದ್ದಕ್ಕೆ ಅವರು ಸ್ಪಂದಿಸಿ ನಮ್ಮನ್ನು ಕಳ್ಸಿಕೊಟ್ಟಿದ್ದಾರೆ.
ಹಾ, ಅಲ್ಲ ಅವ್ರ ಕರ್ತವ್ಯ ಅವ್ರು ಮಾಡಿದಾರೆ.
ಸ್ಪಂದಿಸಿ ಯಾವ ಯಾವ ಗಾಡಿನ ಯಾವ್ಯಾವ ಗಾಡಿಯಲ್ಲಿ ಸ್ಟಾಪ್ ಇಲ್ಲೋ, ಅವ್ರು ಯಾವ ಗಾಡಿ ಸ್ಟಾಪ್ ಕೊಡ್ಲಿಲ್ಲ ಆ ಗಾಡಿ ನಮ್ಮ ಅಲ್ಲಲ್ಲ ಅಲ್ಲ, ಅವ್ರು ಅವ್ರು ಇನ್ಮೇಲೆ ಮಾಡ್ತಾರೆ.
ನಿನ್ನೆಯಿಂದ ರೆಸ್ಪಾನ್ಸ್ ಪೊಲೀಸ್ ಟೀಮ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ ನಮ್ಮ ಹತ್ರ. ಮಾತು ಕಂಟ್ರೋಲರ್ ರೆಸ್ಪಾನ್ಸ್ ಸರಿ ಇಲ್ಲ, ನಾವ್ ಎಂತ ಮಾಡ್ಬೇಕು ಸರ್? ಡೈಲಿ ಡೈಲಿ ಡಿಪೋ ನಮ್ಗೆ ಓಡಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿಂದ ಎಲ್ಲ ಹೋಗ್ಬೇಕಾ ನಾವು?
ಇಲ್ಲ ಸರ್, ಇನ್ಮೇಲೆ ಮಾಡ್ತಾರೆ ಅವ್ರು.
ಅವ್ರ ವಿಡಿಯೋ ಇದೆ ನಮ್ಮ ಹತ್ರ, ಅವ್ರ ವಿಡಿಯೋ ಇಟ್ಕೊಂಡಿದ್ದೇವೆ.
ಆಯ್ತು ಆಯ್ತು. ಏ ತಡಮ್ಮ ತಡೆ ತಡೆಯಮ್ಮ, ಈಗ ಇಷ್ಟು ದಿವಸ ಆಯ್ತು. ಇನ್ನು ಮುಂದೆ ಏನು ಮಾಡ್ಲಿಕ್ಕೆ ಆ ಗಾಡಿ ನಂಬರ್ ಬರ್ಕೊಳ್ಳಿ,
ಗಾಡಿ ನಂಬರ್ ಬರ್ಕೊಂಡು ಕಂಟ್ರೋಲ್ ಹತ್ರ ಕೊಡೋದು.
ಹಿಂಗ್ ಮಾಡ್ರಿ, ನಾವಂದೇ ವಾರ್ನಿಂಗ್ ಎಲ್ಲರಿಗೂ ಕಂಡಕ್ಟರ್ ವಾರ್ನಿಂಗ್.
ಈಗ ಹೇಳೇ ಕ್ಲಿಯರ್ ಐತಲ್ಲ, ಇನ್ ಮುಂದೆ ನಾವು ಬರಲ್ಲ ಪೊಲೀಸ್ ಬರಲ್ಲ, ಹೌದಲ್ಲ? ಹೌದಲ್ಲ?
ಇಲ್ಲಿ ನೋಡ್ರಿ, ಈಗ ರೈಟಿಂಗ್ ಅಲ್ಲಿ ಸೀಲ್ ಹಾಕಿ ಬರ್ದು ಕೊಡ್ಬೇಕು ಅದನ್ನ.
ಕಂಟಿನ್ಯೂ ಮಾಡಿ, ಹೌದಮ್ಮ.
ಎಲ್ಲಾ ಗಾಡಿಗಳನ್ನ ರೈಟಿಂಗ್ ಅಲ್ಲಿ ಸೀಲ್ ಹಾಕಿ ರೈಟಿಂಗ್ ಅಲ್ಲಿ ನೀವು ಅದನ್ನ ಬರ್ಕೊಡ್ಬೇಕು ನಮ್ಗೆ, ಆಯ್ತಾ?
ಈಗ ಮಾಡಿ ಬಂದ್ಮೇಲೆ ಅಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ನಲ್ಲಿ ಸ್ಟಾಪ್ ಕೊಡುವುದಂತ ಬರೆದು ಸೀಲ್ ಹಾಕಿ ಕಳ್ಸ್ಕೊಡಿ.
ಅಷ್ಟ ಅಷ್ಟ.
ಆಯ್ತಾ?
ಈಗಿಂದ ಹೀಗೆ ಆಗ್ಬೇಕು. ಮತ್ತೆ ನಾವು ಕೊಡಿ ಮಾಡಿ ನಮ್ಗೆ ಸಂಬಂಧ ಇಲ್ಲ, ಇಲ್ಲೇ ಆಗ್ಬೇಕು.
ನೋಟಿಸ್ ಒಂದು ಕಳಿಸ್ತೀವಿ.
ಏ ಮಾಡ್ತಾರ.
ಈಗಿಂದ ಹೀಗೆ ಆಗ್ಬೇಕಿಲ್ಲ, ಮತ್ ನಾವು ಸರಿ ಹಿಂದೆ ಸರಿಯೋ ಮಾತೇ ಇಲ್ಲ. ಈಗಿಂದ ಹೀಗೆ ಆಗ್ಬೇಕು.
ಈಗ ನಿಮ್ ಲೆಟರ್
ಏನು ಎರಡು ತಿಂಗಳಿಂದ ನಾಳೆಯಿಂದ ಎಕ್ಸಾಮ್ ಇದೆ ಅವ್ರಿಗೆ, ಸೋಮವಾರದಿಂದ ನೀವು ಮತ್ತು ಮಾಡೋದ್ರಲ್ಲೇ ಇದೀರಿ ಅಂದ್ರೆ.
ನಾವು ಯಾವ ಲೀಸ್ಟ್ ಅನ್ನ ಯಾವ್ಯಾವ ಗಾಡಿ ಆ ಟೈಮಿಗೆ ಬರೋದನ್ನ ಲೀಸ್ಟ್ ತೆಗಿತೈತೆ.
ಹಾ,
ಬೆಳಗಿನ ಗಾಡಿಗಳು ನೋಡಿ, ಎಂಟು ಕಾಲದಿಂದ
ಬೆಳಗಿನ ಹೌದು, ಸಂಜೆ ಮನೆ ಹೋಗ್ತಾ ವಿಶೇಷವಾಗಿ ನೀವು ಕಾಳಜಿ ವಹಿಸ್ಬೇಕು. ರಾತ್ರಿ ಆಗ್ತದೆ ವಿದ್ಯಾರ್ಥಿಗಳಿಗೆ ಮನೆ ಹೋಗ್ಲಿಕ್ಕೆ ರಾತ್ರಿ ಆಗ್ತಾ ಉಂಟು.
ಇದು ಹಾನಗಲ್ ಗಾಡಿಗಳು. ಇಲ್ಲ, ಒಂದ್ ನಿಮಿಷ.
ಬ್ಯಾನರ್ದಲ್ಲಿ ವಿಡಿಯೋ ತಗೊಳ್ಳೋದು.
Audio Jungle.